ಒಂದು ವೇಳೆ ಈ ವ್ಯಕ್ತಿ ಮಹಾಭಾರತದ ಯುದ್ಧದಲ್ಲಿ ಭಾಗವಹಿಸಿದ್ದರೆ 18 ದಿನಗಳ ಕಾಲ ನಡೆದ Mahabharat ಯುದ್ಧವು ಕೇವಲ ಒಂದೇ ಒಂದು ನಿಮಿಷದಲ್ಲಿ ಮುಗಿಯುತ್ತಿತ್ತು. ಈತನ ಮೂರೇ ಮೂರು ಬಾಣಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ನಡುಗುವಂತೆ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದವು. ಈತ ತನ್ನ ಮುಂದೆ ಇರುವ ಶತ್ರುಗಳನ್ನು ಅಷ್ಟೇ ಅಲ್ಲದೆ ತನ್ನ ಹಿಂದೆ ಇರುವ ಶತ್ರುಗಳನ್ನು ಕೂಡ ಕೇವಲ ಒಂದೇ ಒಂದು ಬಾಣದಲ್ಲಿ ಸಂಹರಿಸುವ ಸಾಮರ್ಥ್ಯವನ್ನು ಒಳಗೊಂಡಿದ್ದ. ಮಹಾಭಾರತದ 5 ಜನ ಮಹಾಪರಾಕ್ರಮಿಗಳು ಎನಿಸಿಕೊಂಡ ಭೀಷ್ಮ ಪಿತಾಮಹರು, ಗುರು ದ್ರೋಣಾಚಾರ್ಯರು, ಮಹಾರಥಿ karna, ಗಾಂಡೀವಧಾರಿ Arjuna, ಮಹಾಬಲಿ ಭೀಮಸೇನ ಈ 5 ಜನರು ಒಟ್ಟಾಗಿ ಈತನ ಮೇಲೆ ಯುದ್ಧ ಮಾಡಿದರೂ ಕೂಡ ಈತನನ್ನು ಸೋಲಿಸುವುದು ಅಸಂಭವ. ಸ್ನೇಹಿತರೆ, ಆ ಮಹಾವೀರನೇ Barbarika. ನೀವೇ ಯೋಚನೆ ಮಾಡಿ, ಒಂದು ಕ್ಷಣದಲ್ಲಿ ಕುರುಕ್ಷೇತ್ರ ಯುದ್ಧವನ್ನು ಮುಗಿಸುವ ಸಾಮರ್ಥ್ಯ ಹೊಂದಿರುವ ಈತ ಒಂದು ವೇಳೆ ಕುರುಕ್ಷೇತ್ರ ಯುದ್ಧದಲ್ಲಿ ಭಾಗವಹಿಸಿದ್ದರೆ ಏನೆಲ್ಲ ಆಗುತ್ತಿತ್ತು ಎಂದು. ಇಷ್ಟು ಸಾಮರ್ಥ್ಯ ಹೊಂದಿದರೂ ಕೂಡ ಈತನ ಮರಣ ಹೇಗಾಯಿತು? ಈತ ಕುರುಕ್ಷೇತ್ರ ಯುದ್ಧದಲ್ಲಿ ಯಾರ ಪರವಾಗಿ ಭಾಗವಹಿಸುವನಿದ್ದ ಎಂಬ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ತಿಳಿದುಕೊಳ್ಳೋಣ. ಈ ಬಾರ್ಬರಿಕನು ಘಟೋತ್ಕಜನ ಪುತ್ರ, Bheema ಮತ್ತು ಹಿಡಿಂಬೆಯ ಮೊಮ್ಮಗ. ಘಟೋತ್ಕಜ ಮತ್ತು ಮೌರ್ಯ ಮಗನಾಗಿ ಜನಿಸಿದ ವೀರನೇ ಈ ಬಾರ್ಬರಿಕನು. ಕುರುಕ್ಷೇತ್ರ ಯುದ್ಧವು ನಡೆಯುವ ಮುಂಚೆಯೇ ಶ್ರೀಕೃಷ್ಣ ಪರಮಾತ್ಮನು ಈತನ ಬಳಿಗೆ ಹೋಗಿ ನೀನು ಯಾರ ಪರವಾಗಿ ಯುದ್ಧ ಮಾಡುತ್ತೀಯ ಎಂದು ಕೇಳಿದಾಗ ಈತನು ನಾನು ಕೌರವರ ಪರವಾಗಿ ಯುದ್ಧ ಮಾಡುತ್ತೇನೆ ಎಂದು ತಿಳಿಸಿದ್ದ. ಇದೇ ಕಾರಣಕ್ಕಾಗಿ ಕುರುಕ್ಷೇತ್ರ ಯುದ್ಧದಲ್ಲಿ ಭಾಗವಹಿಸಲು ಕಪಟ ನಾಟಕ ಸೂತ್ರಧಾರಿಯಾದ Krishna ನು ಈತನನ್ನು ಬಿಡಲಿಲ್ಲ. ಏಕೆಂದರೆ ಒಂದು ವೇಳೆ ಈತ ಭಾಗವಹಿಸಿದ್ದರೆ ಪಾಂಡವರು ಸರ್ವನಾಶವಾಗಿ ಹೋಗುತ್ತಿದ್ದರು. ಅರೆ, ಈತ ಭೀಮನ ಮೊಮ್ಮಗ, ಆದ್ದರಿಂದ ಈತನು ಪಾಂಡವರ ಕಡೆ ಭಾಗವಹಿಸಬೇಕು, ಆದರೆ ಕೌರವರ ಪರವಾಗಿ ಭಾಗವಹಿಸಲು ಹೇಗೆ ಸಾಧ್ಯ ಎಂದು ನೀವು ಅಂದುಕೊಳ್ಳಬಹುದು. ಆದರೆ ಈತ ಒಂದು ವೇಳೆ ಯುದ್ಧದಲ್ಲಿ ಭಾಗವಹಿಸುವುದಾದರೆ ನಾನು ಕೌರವರ ಕಡೆಯೇ ಭಾಗವಹಿಸುತ್ತೇನೆ ಎಂದು Krishna ನಿಗೆ ತಿಳಿಸಿದ್ದ. ಇದಕ್ಕೆ ಕಾರಣವೇನೆಂದರೆ Barbarika ತನ್ನ ಪೂರ್ವಜರಿಗೆ ಒಂದು ಮಾತು ಕೊಟ್ಟಿದ್ದ. ಒಂದು ವೇಳೆ ನಾನು ಯಾವುದೇ ಯುದ್ಧದಲ್ಲಿ ಭಾಗವಹಿಸುವುದಾದರೆ ನಾನು ಯಾರ ಹತ್ತಿರ ಕಡಿಮೆ ಬಲ ಇರುತ್ತದೆಯೋ ಅವರ ಹತ್ತಿರವೇ ಯುದ್ಧ ಮಾಡಲು ಭಾಗವಹಿಸುತ್ತೇನೆ ಎಂದು ತನ್ನ ಪೂರ್ವಜರಿಗೆ ವಚನ ನೀಡಿದ್ದ.
ಈಗ ಪಾಂಡವರ ಕಡೆ ಶ್ರೀಕೃಷ್ಣ ಪರಮಾತ್ಮನಿದ್ದ. ಆದ್ದರಿಂದ ಪಾಂಡವರು ಬಲಿಷ್ಠರು ಎಂದು ಈತನು ಚೆನ್ನಾಗಿ ಅರಿತುಕೊಂಡಿದ್ದ. ಇದೇ ಕಾರಣಕ್ಕಾಗಿ ನಾನು ಕೌರವರ ಕಡೆ ಭಾಗವಹಿಸುತ್ತೇನೆ ಎಂದು ಕೃಷ್ಣನಿಗೆ ಖಡಾಖಂಡಿತವಾಗಿ ತಿಳಿಸಿದ್ದ. ಕೃಷ್ಣನು ಬಾರ್ಬರಿಕನ ಶಕ್ತಿಯನ್ನು ಅರಿತುಕೊಳ್ಳಲು ಈತನನ್ನು ಪ್ರಯೋಗಿಸಬೇಕೆಂದು ನಿರ್ಧರಿಸುತ್ತಾನೆ. ಆಗ ಬಾರ್ಬರಿಕನಿಗೆ ಒಂದು ಮರವನ್ನು ತೋರಿಸಿ ಆ ಮರದಲ್ಲಿನ ಎಲ್ಲ ಎಲೆಗಳನ್ನು ಕೇವಲ ಒಂದೇ ಒಂದು ಬಾಣದಲ್ಲಿ ನೀನು ಬೀಳಿಸು ಎಂದು ಆತನಿಗೆ ಹೇಳುತ್ತಾನೆ. ಆಗ ಬಾರ್ಬರಿಕನು ತನ್ನ ಒಂದೇ ಒಂದು ಬಾಣವನ್ನು ಪ್ರಯೋಗಿಸಿ ಆ ಮರದ ಎಲ್ಲ ಎಲೆಗಳನ್ನು ಉದುರಿಸಿ ಬಿಡುತ್ತಾನೆ. ಇದನ್ನು ನೋಡಿದ ಕೃಷ್ಣನು ಆಶ್ಚರ್ಯಗೊಳ್ಳುತ್ತಾನೆ. ಏಕೆಂದರೆ ಬಾರ್ಬರಿಕನಿಗೆ ಕಾಣುತ್ತಿದ್ದದ್ದು ಆ ಗಿಡದ ಅರ್ಧ ಭಾಗ ಮಾತ್ರ. ಆದರೆ ಆ ಗಿಡದ ಹಿಂದಿನ ಭಾಗದಲ್ಲಿರುವ ಎಲೆಗಳು ಕೂಡ ಉದುರಿರುವುದನ್ನು ನೋಡಿ ಕೃಷ್ಣನು ಆಶ್ಚರ್ಯಗೊಳ್ಳುತ್ತಾನೆ. ಇದೇ ಕಾರಣಕ್ಕಾಗಿ ಹೇಗಾದರೂ ಮಾಡಿ ಈತ ಯುದ್ಧದಲ್ಲಿ ಭಾಗವಹಿಸದಂತೆ ಕೃಷ್ಣನು ತಡೆಯಲು ಮುಂದಾಗುತ್ತಾನೆ. ಈ Barbarika ಕೃಷ್ಣನ ಪರಮ ಭಕ್ತನಾಗಿದ್ದ. ಇದನ್ನು ಇಟ್ಟುಕೊಂಡು ಶ್ರೀಕೃಷ್ಣನು ನನಗೆ ನಿನ್ನ ಶಿರವನ್ನು ನೀಡು ಎಂದು ಬಾರ್ಬರಿಕನಿಗೆ ತಿಳಿಸಿದ. ಆಗ ಬಾರ್ಬರಿಕನು ಹಿಂದೆ ಮುಂದೆ ಯೋಚನೆ ಮಾಡದೆ ತನ್ನ ಶಿರವನ್ನು ಕೃಷ್ಣನ ಪಾದದಡಿಗೆ ಇರಿಸುತ್ತಾನೆ ಮತ್ತು ನಾನು ಇಡೀ ಕುರುಕ್ಷೇತ್ರ ಯುದ್ಧವನ್ನು ನೋಡಬೇಕು ಎಂದು ಕೃಷ್ಣನಲ್ಲಿ ಪ್ರಾರ್ಥಿಸುತ್ತಾನೆ. ಇದನ್ನು ಗೌರವಿಸಿ ಶ್ರೀಕೃಷ್ಣನು ಆತನ ಶಿರವನ್ನು ಒಂದು ಬೆಟ್ಟದ ಮೇಲೆ ಇರಿಸಿ ಇಡೀ ಯುದ್ಧ ಕಾಣುವಂತೆ ಮಾಡುತ್ತಾನೆ. ಕುರುಕ್ಷೇತ್ರ ಯುದ್ಧ ಮುಗಿಯುವವರೆಗೆ ಈತನ ಶಿರವು ಜೀವಂತವಾಗಿರುವಂತೆ ಕೃಷ್ಣನು ಮಾಡುತ್ತಾನೆ. ಈ ರೀತಿಯಾಗಿ ಸಂಪೂರ್ಣ ಕುರುಕ್ಷೇತ್ರ ಯುದ್ಧವನ್ನು ಬಾರ್ಬರಿಕನು ಕಣ್ತುಂಬಿಕೊಳ್ಳುತ್ತಾನೆ. ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಕೃಷ್ಣನು ಈತನ ಶಿರಕ್ಕೆ ಮುಕ್ತಿಯನ್ನ ದಯಪಾಲಿಸುತ್ತಾನೆ. ಈ ರೀತಿಯಾಗಿ ಕಪಟ ನಾಟಕ ಸೂತ್ರಧಾರಿಯಾದ ಕೃಷ್ಣನು ಒಬ್ಬ ಮಹಾವೀರನನ್ನು ಕುರುಕ್ಷೇತ್ರ ಯುದ್ಧದಲ್ಲಿ ಭಾಗವಹಿಸದಂತೆ ತಡೆದು ಪಾಂಡವರನ್ನು ರಕ್ಷಿಸಿಕೊಳ್ಳುತ್ತಾನೆ. ಸ್ನೇಹಿತರೆ, ಇದಾಗಿತ್ತು ಮಹಾವೀರ ಬಾರ್ಬರಿಕನ ಇತಿಹಾಸ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳು ತಮಗೆ ಬೇಕಾದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ.